ಅಲ್ಲಿ ರೋಡ್ ಮೇಲೆ ಹೋದಾಗ ಗುಂಡಿಗಳಿರುತ್ತೆ, ಯಾರಿಗೆ ಕೇಳೋದು ನಾನು ಅಂದ. I should ask you only because you are elected representative ಅಂತ. ಏ, ನಾನು ಇದಕ್ಕೂ ನನಗೆ ಸಂಬಂಧ ಇಲ್ಲಪ್ಪ, ನಾನು ಬರೀ ಕೋಲಾರ ಜಿಲ್ಲೆಗೆ 8 ತಾಲೂಕು ಮಾತ್ರ ನಾನು ಸೀಮಿತವಾಗಿರ್ತೀನಿ, ಇಲ್ಲಿ ಬೇರೆಯವರಿದ್ದಾರೆ ಅಂತ. ಸೊ ಅವ್ನು ಹೇಳ್ದ, no, I know here there is MLA, there is the Congress government is in power here ಅಂತೆಲ್ಲ ಕೇಳ್ತಾ ಇದ್ದ. ನನಗೂ ಖುಷಿ ಆಯಿತು, ಅಷ್ಟು ಅರಿವು ಮಾಡಿ ಇಟ್ಕೊಂಡಿದ್ದಾನೆ ಅಂತ. ಒಂದು ಕ್ಷೇತ್ರಕ್ಕೆ ಹೋಗಿದ್ದೆ ನಾನು, ಒಂದು ಫಂಕ್ಷನ್ ಮಾಡ್ತಾ ಇದ್ದೆ. ಜನ ಇದ್ಕೊಂಡು, ಸರ್ ನೀವು MP ಸಾಹೇಬರು, ನಮಗೆ ಇಲ್ಲಿ MLA ಇಲ್ಲ, ರೋಡ್ಗಳ ಅಧ್ವಾನ ಇದೆ, ಏನಕ್ಕೂ ಉಪಯೋಗಿಸ್ತಾ ಇದ್ದಾರೆ ದುಡ್ಡು ಅಂತ. ನೀನು ಓಟ್ ಹಾಕಿರೋದು ನೀನು MLA ಮಾಡಲಿಲ್ಲ, ನೀನು ಓಟ್ ಹಾಕಿರೋದು ಕಾಂಗ್ರೆಸ್ಗೆ ಹಾಕಿದ್ಯೋ, BJPಗೆ ಹಾಕಿದ್ಯೋ, JDSಗೆ ಹಾಕಿದ್ಯೋ, ಯಾರಿಗೆ ಹಾಕಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಕ್ಷೇತ್ರಕ್ಕೆ ಅವರೇ MLA. You have the right to ask him, ನನಗೆ ರೋಡ್ ಬೇಕು, ನನಗೆ ಕುಡಿಯೋ ನೀರು ಬೇಕು ಅಂತ. ಎಷ್ಟು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು. ನಿನ್ನ ಕೆಲಸ ಮಾಡಿದಾರೋ ಇಲ್ವೋ, ಮತ್ತೆ 5 ವರ್ಷ ಬಂದಾಗ ಮತ್ತೆ ಓಟ್ ಹಾಕೋ ಜವಾಬ್ದಾರಿ ಮತ್ತೆ ನಿನಗಿರುತ್ತೆ. ಮತ್ತೆ ಅವ್ರನ್ನ ಎಲೆಕ್ಟ್ ಮಾಡಬೇಕೋ ಮಾಡಬಾರ್ದು ಅಂತ ಮತ್ತೆ ಹಕ್ಕು ನಿನಗಿದೆ, ಅದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ನಾನು ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆಲ್ಲ ಗೊತ್ತು, ಇವತ್ತೇನು ನಾವು ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ಅಂತ ಏನು ಹೇಳ್ತಾ ಇದ್ದೀವಿ, ಏನಕ್ಕೆ ಒಂದು democratic India is called mother of all democracies. 140 ಕೋಟಿ ಜನ ಸುಮಾರು 2 ತಿಂಗಳು ಎಲೆಕ್ಷನ್ ಮಾಡಿ MP election ಮಾಡ್ತಾರೆ. MLA elections ಮಾಡಿದಾಗ ಸುಮಾರು ಒಂದು 15-20 ದಿನ ಮಾಡ್ತಾರೆ. ಇದನ್ನೆಲ್ಲ ಕರೆಕ್ಟಾಗಿ ನಡೆಸೋದು ಇಲ್ಲಿ ಎಲೆಕ್ಟೆಡ್ ಏನು SPಗಳಿದಾರೋ, DCಗಳಿದಾರೋ, ಯಾರು ಇವಾಗ CEO ಅಂತಿದಾರೋ, AC ಅವರಿದಾರೋ, ಇವ್ರದೆಲ್ಲ ಜವಾಬ್ದಾರಿ ಇರುತ್ತೆ. ಅವರು ಇಲ್ಲಿ ಬಂದು ಕೂತ್ಕೊಂಡಿರೋದು ಏನು ಒಂದು ಸಂವಿಧಾನ ಡಾಕ್ಟರ್ BR Ambedkar ಸಾಹೇಬರು ಬರೆದು ಕೊಟ್ಟರು, ಏನು ಆಪರ್ಚುನಿಟೀಸ್ ಕೊಟ್ಟರು, SCಗಳಾದ್ರೂ ಆಗಲಿ, STಗಾದ್ರೂ ಆಗಲಿ, OBCಗಾದ್ರೂ ಆಗಲಿ, ಇವೆಲ್ಲ ಬಂದಾಗ ಎಲ್ಲ ನಾವು ಇಲ್ಲಿ ಜವಾಬ್ದಾರಿ ತಗೊಂಡಿದ್ದೀವಿ ನಾವು. ಮತ್ತೆ ಇನ್ನೊಂದು, ಇವರೆಲ್ಲ ಇದನ್ನ ನಡೆಸಿದಾಗೆ ನಾವು ಇಲ್ಲಿ ಹಿಂಗೆ ಓಪನ್ ಆಗಿ ಕೂತ್ಕೊಂಡು ಮಾತಾಡ್ಬೋದು, ಮತ್ತೆ ಏನು DC Saheb ಹೇಳಿದ್ರು ನಮ್ಮ ಅನಿಸಿಕೆಗಳು ಹೇಳ್ಬೋದು ಅಂತ, ವಿಚಾರಗಳು ಹೇಳ್ಬೋದು. ಬೇರೆ ದೇಶಗಳಲ್ಲಿ ಎಲ್ಲಿ ಕಮ್ಯುನಿಸ್ಟ್ ಅಂತ ಏನಿದೆಯೋ, ಇಲ್ಲಾಂದ್ರೆ ಬೇರೆ ಮಿಲಿಟರಿ ರೂಲ್ ಅಂತಿದೆಯೋ, ಒಂದಷ್ಟು ಕ್ಷೇತ್ರ ಒಂದಷ್ಟು ದೇಶಗಳಲ್ಲಿ ಹಿಂಗ ನಡೀತಾ ಇದೆ. ಅಲ್ಲಿ ನೀವು ವಾಯ್ಸ್ ರೇಸ್ ಮಾಡೋಕ್ಕೆ ಆಗಲ್ಲ. There is no freedom of speech, there is no freedom of worship, there is no freedom of expression, equality, ಇವೆಲ್ಲ ಏನು ಇಲ್ಲವೇ ಇಲ್ಲ. ಅಲ್ಲಿ ಗೌರ್ಮೆಂಟ್ ಏನಿತ್ತು ಹಂಗೆ ಕೇಳ್ಕೊಂಡು ಹೋಗ್ಬೇಕು. ಆದರೆ ನಮಗೆ ಸಂವಿಧಾನ ಡಾಕ್ಟರ್ BR Ambedkar ಅವರು ಕೊಟ್ಟರು, ಅದ್ರ ಜೊತೆ ಏನು ಡೆಮೋಕ್ರಸಿ ಅಂತ ಕೊಟ್ಟರು, ಇದನ್ನೆಲ್ಲ ನಾವು ಉಪಯೋಗಿಸ್ಕೋಬೇಕು. ಮತ್ತು ನಮ್ಮ ದೇಶವನ್ನು ಮುಂದೆ ತಗೊಂಡೋಗೋಕ್ಕೆ ನಿಮ್ಮಂಥ ಯುವಕರು ಎಲ್ಲ ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು. ಬರೀ ಓಟ್ ಹಾಕಿ ಸುಮ್ಮನೆ ಇರೋದು ಒಳ್ಳೇದಲ್ಲ. ಆ ಓಟ್ ಹಾಕೋ ದಿನ ಆವತ್ತು ನೋಡ್ತಾ ಇರ್ತೀವಿ, ಎಷ್ಟು ಸ್ಕ್ವಾಡ್ಗಳು ಹಾಕಿರ್ತಾರೆ ಪೊಲೀಸವರು ಮತ್ತು ಇವರು. ಏನಕ್ಕೆ ಸ್ಕ್ವಾಡ್ಗಳು ಹಾಕೋದು? ನಿಮ್ಮ ಹಕ್ಕು ನೀವು ಓಟ್ ಹಾಕ್ಬೇಕಷ್ಟೇ. ಯಾರೋ ಬಂದು ಏನೋ ಕೊಡ್ತಾರೆ ಅಂತ ಅದಕ್ಕೆ ಕಾಯಕ್ಕೆ ಹೋಗ್ಬೇಡಿ. ನಿನಗೆ ಏನಕ್ಕೆ ಬೇಕು, ನನಗೇನು ಬೇಕು, ಇವರಿಂದ ಏನಾಗುತ್ತೆ, ಇವರಿಂದ ಏನಾಗುತ್ತೆ, ಯಾರು ಒಳ್ಳೆಯವರು ಇದರಲ್ಲಿ ಅಂತ ಆಯ್ಕೆ ಮಾಡ್ಕೊಳ್ಳಿ. ಅದು ಬಿಟ್ಟು ಯಾರೋ ಬರ್ತಾರೆ, ಏನೋ ಮಾಡ್ತಾರೆ, ಏನೋ ಕೊಡ್ತಾರೆ ಅಂತ ಅದನ್ನು ನಾವು ಕಾಯ್ಕೊಂಡಿದ್ರೆ ಅದು ಡೆಮೋಕ್ರಸಿ ಅಲ್ಲ. ಕರೆಕ್ಟಾ ಇಲ್ವಾ?